ಯಾ ಮಕ್ಕಳ ಸೋಲ್ತದೆ ಅಂದ್ರಲ್ಲ ಆರ್ ಸಿ ಬಿ ಗೆದ್ದು ತೋರ್ಸಿದ್ಯೋ ನೆನಪಿರ್ಲಿ, ಇದು ನಿನಗ ಸೋಲ್ತದೆ ನಿನಗ ಇದು. ಗೈಸ್ ಫೈನಲಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದೀವ್ರಿ. ಆರ್ ಸಿ ಬಿ ಕ್ರೇಜ್ ಮುಂದೆ ಯಾವ ಕ್ರೇಜ್ ಹೋಗಂಗಿಲ್ರಿ. ಇದಂದ್ರ ಒಂದು ತಾಕತ್ತ, ಇದಂದ್ರ ಒಂದು ಗರ್ವ, ಇದಂದ್ರ ಒಂದು ಅಭಿಮಾನ, ಇದಂದ್ರ ಒಂದು ಸ್ವಾಭಿಮಾನ. ಮೋಸ ಮಾಡಿದ ನನ್ನ ಬೆನ್ನಿಂದ ಕೂತಾನ್ರಿ, ಬೆನ್ನಿಂದ ಕೂತ್ಕೊಂಡು ಚೂರಿ ಹಾಕ್ಯಾನು. ಆರ್ ಸಿ ಬಿ ಕಪ್ ಗೆಲ್ಲೋದು ನೋಡಾಕ ನಿನಗೆ ಅದೃಷ್ಟ ಹೋಗ್. ಆರ್ ಸಿ ಬಿ ಸೋಲ್ದ ಮಕ್ಕಳಲ್ಲ. ಇವತ್ತು ನಮ್ಮ ಕೋಲಿಗೇಟಲ್ಲಿ ಉಪ್ಪಿಲ್ಲ, ಉಪ್ಪು ಹೋಯ್ತು. ಇವಾಗ ಆರ್ ಸಿ ಬಿ ಬ್ಯಾಟಿಂಗ್ ಮುಗಿತ್ರಿ, ನೆಕ್ಸ್ಟ್ ಪಂಜಾಬ್ ಬ್ಯಾಟಿಂಗ್ ಸ್ಟಾರ್ಟ್ ಆಗೈತೆ ಇವಾಗ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮಸ್ಕಾರ ಎಲ್ಲರಿಗೂ, welcome back to my another vlog. Guys, ಏನು ಮ್ಯಾಟ್ರ್ ಅಂದ್ರೆ ಇವತ್ತು R C B final match ರೀ. ಮೊನ್ನೆ ಎಸ್ ಆರ್ ಎಚ್ ಮ್ಯಾಚ್ ನೋಡಕ್ಕೆ ಹೋಗಿದ್ದಿಲ್ಲ, ಗ್ಯಾಲರಿ ಮಾಲಕ ಮತ್ತು ಹೊಂಟೀವ್ರಿ. ಇವತ್ತು ಏಳು ಗಂಟೆಗೆ ಹೋಗ್ಬೇಕು. ಇವಾಗ ಇವರಿಬ್ಬರು ಆರ್ ಸಿ ಬಿ ಜರ್ಸಿ ತೊಗೋತಾರಂತ, ನಾನು ತೊಗೋಬೇಕಂತನೂ ಒಂದು ಅಂಗಡಿ ಕರ್ಕೊಂಡಾರ. ಇಲ್ಲಿ ಎಲ್ಲಿ ಐತಂತ, ಇಲ್ಲಿ ಇರ್ಬೋದು ಅಂತ ಅನ್ಕೊಂಡಿವಿ. ಇದ್ರ ಭಾಳ ಚಲೋ ಆಕತ್ರಿ. ಕಂಪ್ನಿಯಿಂದ ಡೈರೆಕ್ಟ್ ಬರೀ ಆರ್ ಸಿ ಬಿ ಜರ್ಸಿ ಹುಡುಕಾಡಕ್ ಬಂದೀವಿ ನೋಡ್ರಿ. ಹಂಗದವನ ಡ್ರೆಸ್ ಗೈಸ್. ಇಲ್ಲಿ ಇಲ್ಲ ಅಂದ್ರೆ ಏನೋ ಮುಂದೆ ಸಿಗ್ತಾವಂತ ಗೈಸ್. ಇಲ್ಲೆಲ್ಲ ಮತ್ತೊಂದು ಅಂಗಡಿ ಐತಂತ. ಸಾಕಾದ್ರೆ ಹುಡುಕಿ ಹುಡುಕಿ ನಮ್ಗಂತೂ. ಇಲ್ಲೊಂದು ಅಂಗಡಿ ಐತ್ರಿ, ನೋಡ್ಬೇಕು. ಯೂನಿಕ್ ಬ್ರ್ಯಾಂಡ್ ಕಲೆಕ್ಷನ್ ನೋಡೋಣ, ಯೂನಿಕ್ ಆಗಿ ಸಿಗುತ್ತೆ ನನಗೆ. ಕೊನೆಗೆ ಹುಡುಕಿ ಹುಡುಕಿ ವೆಂಕಟಾದ್ರಿ ಸ್ಪೋರ್ಟ್ಸ್ ಡ್ರೆಸ್ಸಸ್ ಬಂದೇವ್ರಿ. ಇಲ್ಲಿ ನನ್ನ ಪ್ರಕಾರ ಐತ್ರಿ ಜರ್ಸಿ. ರೇಟ್ ಅಂತೂ ನಾವು ತಿರ್ತೈತೆ, ನೋಡ್ಬೇಕ್ರಿ ಏನೇನೈತೆ ನೋಡೋಣ್ರಿ, ಕೇಳೋಣ ಬರ್ರಿ. ಎಷ್ಟು ಎಷ್ಟು ಗೈಸ್, ಇದು ಟಿ ಶರ್ಟ್ ಮಾರತ್ತಾರೋ ಇಲ್ಲ ಅಂದ್ರೆ ಏನ ಆರ್ ಸಿ ಬಿ ಟಿಕೆಟ್ ಮಾರತ್ತಾರೋ ಗೊತ್ತಾಗತ್ತ ನನಗೆ. ಇಲ್ಲಿ ಇನ್ನೊಂದ್ ಕಡೆ ಹೊಂಟೋದ್ರಿ, ಏನೋ ಕಡಿಮೆ ಐತೆ ಅಂತ ನೋಡೋಣ್ರಿ ರೇಟ್ ಏನಾಗತ್ತೆ ಅಲ್ಲಿ. ಇಲ್ಲಿ ದುರ್ಗಾ ಪ್ರಿಂಟರ್ಸ್ ಅಂತ ಹೇಳ್ರಿ, ಇಲ್ಲಿ ಬಂದೀವಿ. ಇಲ್ಲೇನೋ ಕಡಿಮೆ ಸಿಗ್ಬೋದು ಅಂತ ಕರ್ಕೊಂಬಂದಾರ ಫ್ರೆಂಡ. ಹುಡ್ಕಾಡ್ ಹುಡ್ಕಾಡ್ ಸುಸ್ತಾಗಿ ಕೂತಿದ್ರಿ. ಇವ್ರು ಅವ ಒಬ್ಬ ಫೋನ್ಯಾಗ ಮಾತಾಡ್ಕೋತ ಹುಡುಗಿ ಜೊತೆ ಮಾತಾಡ್ಕೋತ ಅಲ್ಲಿ ನಿಂತಾನೋ, ಇವ ಒಬ್ಬ ಹುಡುಗಿ ಜೊತೆ ಟೆಸ್ಟ್ ಮಾಡ್ಕೋತ ಇಲ್ಲಿ ನಿಂತಾನೋ. ನಮ್ಮ ಬಾಳೆ ಹಿಂಗಾಗೈತಿ. ಇವಾಗ ಇಲ್ಲಿ ಹುಡುಕ್ಯಾಡ್ ಹುಡುಕ್ಯಾಡ್ ರಗಡಾಗಿ ಇಲ್ಲಿಂದ ಮಾತು ಒಂದು ಕಿಲೋಮೀಟರ್ ಹೊಂಟಿವ್ರಿ ಗೈಸ್. ಇಲ್ಲೊಂದು ಸ್ಪೋರ್ಟ್ಸ್ ಅಂಗಡಿ ಐತಿ, ಈ ಸ್ಪೋರ್ಟ್ಸ್ ಅಂಗಡಿ ಹೋಗಿಲ್ಲ. ಎಷ್ಟು ಹುಡ್ಕಾತೀವಿ ಅಂದ್ರೆ ಕೆಟ್ಟ ಹುಡ್ಕಾಡ್ತೀವಿ, ಆದ್ರೂ ಸಿಗುವತ್ತು. ಯಾಕಂದ್ರೆ ಇವತ್ತು ಬೆಂಗಳೂರಾಗ ಆಲ್ಮೋಸ್ಟ್ ಜರ್ಸಿಗಳು ಸಿಗಂಗಿಲ್ಲ. ಮ್ಯಾಚ್ ಸ್ಟಾರ್ಟ್ ಆಗೋ ಟೈಮ್ ಆತ್ರಲ್ಲ ಅಂಗಡಿ ಅಂತ ಏಳುವರೆ. ಸೊ ಸಾಯಂಕಾಲ ಆದಂಗೆ ಆದಂಗೆ ಜರ್ಸಿನೂ ಖಾಲಿ ಆಕಾವು, ಸ್ಟಾಕು ಬರ್ವಾತಂತ ಒಂದು ಭಾಳ ಅಂಗಡಿ ಅಡ್ಡಾಡಿದ್ವಿ, ಎಲ್ಲೂ ಸಿಗುವತ್ತ ಗೈಸ್. ಅವಾಗಲೇ ಬಂದಿದ್ರಲ್ಲ ವೆಂಕಟಾದ್ರಿ ಶಾಪಿಗೆ ವಾಪಸ್ ಬಂದಿದ್ವು. ಅವಾಗಲೇ ಆರುನೂರು ರೂಪಾಯಿ ಸುಮ್ ತೊಗೊಂಡೋಗಿರೋ ಚಲೋ ಐತಿ. ಆಮೇಲೆ ಇವಾಗ ಇಲ್ಲೂ ಖಾಲಿ ಆಗ್ಯಾವಂತ. ನೀವು ಎಲ್ಲೆಲ್ಲೂ ಕೇಳ್ತಾನೆ ಹುಡುಕ್ಯಾಡ್ತಾನು, ನೀವು ಅಂದ್ರೆ ಮನೆಗೆ ನಿಂತಾನ ಹುಡುಕ್ಯಾಡಿ ಹುಡುಕ್ಯಾಡಿ, ಇವಂಗೆ ಏನೂ ಗೊತ್ತಾ ಇಲ್ಲ. ನೋಡ್ಬೇಕ್ರಿ, ಸಿಗೋದು ಡೌಟ, ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಡೌಟ ರೀ. ಆವಾಗಲೇ ಸಿಕ್ಕಿದ್ರೆ ಅವಾಗಲೇ ತೊಗೊಂಡು ಹೋಗ್ಬೇಕಿತ್ತು ನಾವು. ಅವಾಗಲೇ ಇಲ್ಲ ಅದೇ ಅಂತಾರಲ್ಲ, ಕರ್ದು ಏನು ಕೊಟ್ರೆ ಯಾಕೆ ಮರ್ಲೋಗಿ ಬಂದಿದ್ದ, ಹಂಗಾಗೈತೆ ಜೀವನ. ಹುಡುಕಿ ಹುಡುಕಿ ರಗಡದ್ರಿ, ಕೊನೆಗೂ ಸಿಗ್ಲಿಲ್ಲ. ಇವಾಗ ನಿಮ್ಗೆ ರೂಮಿಗೆ ಹೋಗಿ ಸಿಗ್ತೇನೆ ರೀ ನಾ.
ಇವಾಗ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿದೆ ಐತ್ರಿ. ನೋಡ್ಬೋದು ನೀವು, ಇವಾಗ ಟೈಮ್ ಒಂದು ಆರು ಆರು ಇಪ್ಪತ್ತಾಗೈತಿ. ಇವಾಗ ಫ್ರೆಂಡ್ ರೂಮ್ ಹತ್ರ ಹೋಗಿ ಸ್ವಲ್ಪ ಏನಾದರೂ ಲೈಟಾಗಿ ತಿನ್ಕೊಂಡು, ಮೊನ್ನೆ ಸಲ ಆರ್ ಸಿ ಬಿ ಮತ್ತು ಎಸ್ ಆರ್ ಎಚ್ ಮ್ಯಾಚ್ ಇದ್ದಾಗ ಹೋಗಿದ್ದು ರೀ, ಸ್ಕ್ರೀನಿಂಗ್ ಎಲ್ಲ ಐತಲ್ಲಿ. ಸೊ ಅಲ್ಲೇ ಹೋಗಿ ಮ್ಯಾಚ್ ನೋಡಬೇಕು. ಇವತ್ತು ಮ್ಯಾಚ್ ಏನಾರು ಗೆದ್ರೆ ಇದೆಲ್ಲ ಫುಲ್ ಸೆಲೆಬ್ರೇಷನ್ ಇರ್ತೈತೆ ರೀ ನನ್ನ ಪ್ರಕಾರ. ಇದೆಲ್ಲ ಪಟಾಕಿಗಳೆಲ್ಲ ಹೋಗಿರ್ತಾವೆ, ನೋಡೋಣ ರೀ ಯಾವ ಥರ ಇರೋ ಸೆಲೆಬ್ರೇಷನ. ಸೊ ಸೆಕೆಂಡ್ರಿ ಇವಾಗ ಹೋಗಿ ಮೊದ್ಲು ಮ್ಯಾಚ್ ನೋಡೋಣ ರೀ. ಈ ಸಲ ಕಪ್ಪ ಪಕ್ಕ ನಮ್ದ ರೀ. ಇವಾಗ ಹೋಗ್ತಾ ಹೋಗ್ತಾ ಮಾತಾಡ್ಕೊತಗೋನು ಬರ್ರಿ. ಇವ ಪಬ್ಜಿ ಆಡತಾನು, ಇವ ಕಾಪಿ ಮಾಡಾಕ ಸ್ಟಾರ್ಟ್ ಮಾಡಿಟ್ಟಾನ್ರಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಏ ನಂಗೆ ರೂಮಿಗೆ ರೆಸ್ಟ್ ಮಾಡಕ್ಕೆ ಕಳಿಸಿ ಎಡ ಏನೋ ಇದ್ದು ಅಂತ್ರಿ. ಇವಂದ ಇನ್ನೊಬ್ಬ ಕಾರ್ತಿಕ್ ಅಂದ, ಅವ ಇಬ್ರ ತೊಗೊಂಡಾರಿ. ಇಂಥ ಮಾನಸಿಕ ಮಾಡಬಾರ್ದಾಗಿತ್ತು. ಇಂಥವ್ರಿಗೆ ಮಟ್ಟ ನಮ್ಮ ಜೀವನ ಹಂಗ್ರಿ. ಅದೇನಂತ ಒಂದು ಸಾಂಗ್ ಐತ್ರಲ್ಲ, ಒಂದೇ ತಟ್ಟೆಲನ್ನ ತಿಂದು ಮೂರ್ತ ಇಟ್ಟಾರು. ನನಗೆ ಗೊತ್ತಾಗೊತ್ತು ಎಡ ಹೆಂಗಿದ್ದಾವಲ್ಲಿ, ಕರೆಕ್ಟ್ ಎಡೆ ಇದ್ದು ಅಂತ್ರೆ. ಇನ್ನೊಂದು ಎಕ್ಸ್ಟ್ರಾ ಕೇರ್ ಕೊಡ್ದಿರ್ಲಿಲ್ಲ ಆಮಲ್ ಅವರು. ಇಂಥ ಜನ ಐತಿ, ಏನು ಮಾಡ್ತೀರಿ? ನಾವು ನಾವಂದ್ರೆ ಎಲ್ಲರಿಗೂ ದುಶ್ಮನ್ಕಿ ಜಾಸ್ತಿ ಐತಿ ಎಲ್ಲರಿಗೂ. ಗೈಸ್, ಇವಾಗ ಜಸ್ಟ್ ಹೊಂಟೇವ್ರಿ. ಇವ ಮೋಸ ಮಾಡಿದ ನನ್ನ ಬೆನ್ನಿಂದ ಕೂತಾನ್ರಿ, ಬೆನ್ನಿಂದ ಕೂತ್ಕೊಂಡು ಚೂರಿ ಹಾಕ್ಯಾನು. ಯಾಡ ಸೋಲ್ಡ್ ಆಗ್ಯಾವ ಅಂತೇಳಿ ಮಾನಸಿಕ ಮಾಡಿ ಯಾಡ ತೊಗೊಂಬಂದಾನ್ರಿ. ಕೋಡ ಕೊಡವಲ್ಲ ಅವ್ನು ಕೊಡೋದೈತೆ ಅಂತೇಳಿ ಹಂಗೆ ತೊಗೊಂಬರ ಅದನ್ನ ಕೈ ಹಿಡ್ಕೊಂಡು ಒಂದ ಕೇಳ್ರಿ. ನಾ ಜಗಳ ತೆಗಿಬೇಕಂತ ಕರೆ ಬ್ಯಾಡ, ನಮ್ಮ ಆರ್ ಸಿ ಬಿ ಅವರ ಭಾಳ ವಿಶಾಲ ಹೃದಯದವ್ರ. ಜೆರ್ಸಿ ಸಿಕ್ಕಿಲ್ಲ ಅಂದ್ರೆ ಏನಾತ್ರಿ, ಈ ಸಲ ಕಪ್ ನಮ್ದೈತೆ. ಬ್ರೋ ಬಾಯ್, ನಿನಗೆ ಅದೃಷ್ಟ ಇಲ್ಲ ಇವತ್ತು R C B R C B cup ಗೆಲ್ಲೋದು ನೋಡಕ್ ನಿನಗೆ ಅದೃಷ್ಟ ಇಲ್ಲ ಹೋಗ್.
ನನ್ನ ಮೊಬೈಲ್ ಇಲ್ವಾ, ನಾನು ನೋಡ್ತೀನಿ.
ಗೈಸ್, ಇವಾಗ ಎಂಟ್ರಿ ಆದಿವ್ರಿ ಮಾಲ್ನ್ಯಾಗ. ಆಗಿರೋ ಮಂಜ್ ಜಾಸ್ತಿ ಇರ್ಬೇಕು, ಸೌಂಡ್ ನೋಡಿ ಹೆಂಗ್ ಬಿಡತಾರ. ಹಾ ಜಾಸ್ತಿ ಇರ್ಬೇಕ ಸೌಂಡ್ ಒಂದು ಅನಾವತ್ ಬಿಡತಾರ್ರಿ. ನನ್ನ ಪ್ರಕಾರ ಅವುಗಾಡ ಇರ್ಬೇಕಂತ ಅನ್ಕೋತಾನ ಜನ ಅಲ್ಲಿ. ಗೈಸ್, ಇವಾಗ ಕೆಳಗಿಂದನೇ ಇಷ್ಟು ಮಂದಿ ಕಾಣತೈತಿ, ಮ್ಯಾಲ ಹೋದ್ಮೇಲೆ ಎಷ್ಟು ಅನ್ನೋದು ಗೊತ್ತಿಲ್ಲ. ಹೆವಿ ಜಾಸ್ತಿ ಐತ್ರಿ ಜನ. ಜಲ್ದಿ ಬರ್ಬೇಕಂತ ಇವನ್ ಸಂಬಂಧ ಲೇಟ್ ಆತ್ರಿ. ಗೈಸ ಬಂದ್ ಅಂತೂ ಇಂತೂ ಜಾಗಡ ಕೂತಿದ್ರು ಎಲ್ಲೋ ಒಂದ್ ಕಡೆ. ಆ ವ್ಯೂ ಅಂತ ನಾವು ದೂರಿಂದ್ರ ಮುಂದ್ ಕೂತ್ ನೋಡೋಕ್ಕಿಂತ ದೂರ ಕೂತ್ ನೋಡೋ ಒಂಥರ ಮಜಾ ಕಾಣತ್ತೆ. ಸೊ ಮ್ಯಾಚ್ ಅಂತ ನಾವದೈತಿ, ಕ್ಲಿಪ್ಗಳು ಕಂಟಿನ್ಯೂ ಆಗೋತ ಹೋಗೋಣ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊಲೆಂತ ನೋಡ್ರಿ.
ಇಲ್ಲೇ ಏನಾವತ್ತು ಕ್ರೇಜ್ ಐತಾರ ಏನ ಸ್ಟೇಡಿಯಂದಾಗ ಯಾವ ಥರ ಇರ್ಬೋದ್ರಿ ನೋಡ್ರಿ. ಇದೊಂದು ಸಣ್ಣ ಮಾಲ ಇಲ್ಲೇ ಹಿಂಗೈತೆ ಅಂದ್ರೆ ಏನು ದೊಡ್ಡ ದೊಡ್ಡ ಮಾಲ, ಏಷ್ಯನ್ ಮಾಲ ಆ ದೊಡ್ಡ ದೊಡ್ಡದಾವ, ಅಲ್ಲೇ ಹಿಂಗಿರ್ಬೋದು. So sad. ಇವತ್ತು ನಮ್ಮ ಟೋಲ್ಗೇಟಲ್ಲಿ ಉಪ್ಪಿಲ್ಲ, ಉಪ್ಪು ಹೋಯ್ತು. So sad.
We have some gifts for you.
ಈ ಸಲ ಕಪ್ ನಮ್ದೇ.
Winner! That is really cool. And which team are you supporting? And who's your favorite team player? Who's your favorite player?
ಇವಾಗ ಆರ್ ಸಿ ಬಿ ಬ್ಯಾಟಿಂಗ್ ಮುಗಿತ್ರಿ. ನೆಕ್ಸ್ಟ್ ಪಂಜಾಬ್ ಬ್ಯಾಟಿಂಗ್ ಸ್ಟಾರ್ಟ್ ಆಗೈತೆ ಇವಾಗ. ಸೆಕೆಂಡ್ ಇನ್ನಿಂಗ್ಸ್ ಅವರು ಆಡದಾರ ಬೆಟ್ರ, ನೋಡೋಣ್ರಿ ಏನಾಗತ್ತೆ. ಆದರೂ ಅನಾವತ್ ಕ್ರೇಜ್ ಐತ್ರಿ. ಇವಾಗ ಆರ್ ಸಿ ಬಿ ಫಸ್ಟ್ innings ಮುಗೀತು, R C B first innings ಮುಗೀತ್ರಿ. ನೂರ ತುಂಬ ಸ್ಕೋರ್ ಆಗೈತ್ರಿ. ಚಲೋ ಆಡ್ಯಾರು. ಸೊ ನೋಡ್ಬೇಕ್ರಿ ಇವಾಗ ಪಂಜ ಇವಾಗ ಪಂಜಾಬ್ದ ಸ್ಟಾರ್ಟ್ ಆಗೈತಿ ಬ್ಯಾಟಿಂಗ. ಸೊ ಔಟ್ ಆದ ಅನ್ಸತ್ರಿ, ಔಟ್ ಆಗಿರ್ಬೇಕು ಇವಾಗ ಅವ್ರು ಪಂಜಾಬ್ದವ್ರ. ಔಟ್ ಆಗಿದ್ದಕ್ಕ ಬಾಯ್ ಮಾಡತ್ತಿದ್ರು. ಸೊ ಲೈಟ್ ಆಗಿ ಬರ್ಗರ್ ತೊಗೊಂಡ್ ಹೋಗ್ಬೇಕ್ರಿ ಇವಾಗ ತಿನ್ನಾಕ. ಬರ್ಗರ್ ತೊಗೊಂಡೋಗಿ ಸ್ವಲ್ಪ ತಿಂದ್ರ ಹೊಟ್ಟೆ ಶಾಂತ ಆಗೈತಿ, ಕೂಗಾಕು ಎನರ್ಜಿ ಬರ್ತೈತಿ. ದನಿ ಅಂತ ಹೋಗೈತಿ. Out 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 out.
ಅಣ್ಣ, ನಿನ್ ಬಹುಶಃ ಕಣ್ಣು ಮುಂದೆನೆ ಕಾಣ್ತಾ ಇದೆಯಣ್ಣ ಆರ್ ಸಿ ಬಿ ಮ್ಯಾಚ್ ಅಲ್ಲಿ C S K T shirt. Guys, ನಮ್ಮ ಆರ್ಡರ್ ಬಂತು. ಇವಾಗ ಸ್ವಲ್ಪ ತಿನ್ಕೊಂಡು burger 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 Coke sauce ಇದನ್ನೆಲ್ಲ ಸ್ವಲ್ಪ ಲೈಟ್ ಆಗಿ ತಿನ್ಕೊಂಡ್ರಿ, ಅದಕ್ಕೆ ಹೊಟ್ಟೆ ತುಂಬ ಗೊತ್ತೈತಿ. ತಿಂದ ಮತ್ತೆ ಮ್ಯಾಚ್ ನೋಡಕ್ಕೆ ಹೋಗೋಣ. ಇವಾಗ ಪಂಜಾಬ್ ಬ್ಯಾಟಿಂಗ್ ಸ್ಟಾರ್ಟ್ ಐತೆ ಅಂತ ಆಗ ಎಣ್ಣೆ ಇವಾಗ ಇನ್ನೂ ಸ್ಟಾರ್ಟ್ ಐತಿ. ಎಷ್ಟು ವಿಕೆಟ್ ಹೋದು ಇವಾಗ? ಸೊ ಆರ್ಡರ್ ಮಾಡಕ್ಕೆ ಬಂದಿರಲ್ಲ, ಲೇಟ್ ಆಯ್ತು, ಭಾಳ ಜನ ಐತಿ. ಅದಕ್ಕೆ ವಿಕೆಟ್ ಪಂಜಾಬ್ದ ಒಂದು ವಿಕೆಟ ಏಳು ಓವರ್ ಆಗ್ಯಾವ್ರಿ. ಸೊ ನೋಡ್ಬೇಕ್ರಿ ಗೈಸ ಏನಾಕೈತಿ ಮ್ಯಾಟ್ರ. ಏಳನೇ ಓವರ್ದಾಗ ಅದಾರು, ಏಳನೇ ಓವರ್ದಾಗ ಎಟ್ಟ ಐವತ್ತಾರು ರನ್ ಬಡ್ದಾರ, ಏಳು ಓವರಿಗೆ ಐವತ್ತಾರು. ಆಗ ನಮ್ಮವ್ರು ಬೆಟರ್ ಆಡಿರಲ್ಲ, ನಮ್ಮವ್ರು ಚಲೋ ಆಡಿದ್ರಿ. ಸೊ ಈ ಸಲ ಕಪ್ಪ ನಮ್ದರಿ, ಇನ್ನೂ ಹತ್ತು ಸಲ ಹೇಳ್ತನು ನಮ್ದು ಈ ಸಲ ಕಪ್ಪ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿತ್ತೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇಲ್ಲೇ ಇಷ್ಟು ಜನ, ಇಲ್ಲೇ ಇಷ್ಟು ಕ್ರೌಡ, ಇಷ್ಟು ಸಣ್ಣ ಮಾಲ್ನ್ಯಾಗ, ಸಣ್ಣ ಮಾಲ್ ಅಂದ್ರೆ ಒಂದು ನಾರ್ಮಲ್ ಆಗಿರಿ, ದೊಡ್ಡ ಮಾಲ್ ಅಲ್ಲ. ಇಷ್ಟು ಕ್ರೇಜ್ ಐತಿ, ಇಷ್ಟು ಜನ ಕುಡ್ಯಾರಂದ್ರ ಇನ್ನು ದೊಡ್ಡ ದೊಡ್ಡ ಮಾಲ್ ಆಯ್ತು, ಗ್ರೌಂಡ್ನಾಗ ಆಯ್ತು, ಸ್ಟೇಡಿಯಮ್ದಾಗ ಆಯ್ತು, ಇನ್ನೂ ಎಷ್ಟು ಜನ ಕೂಡಿರ್ಬೋದು ಅನ್ನೋದು ಥಿಂಕ್ ಮಾಡ್ರಿ. So guys, R C B craze ಮುಂದೆ ಯಾವ ಕ್ರೇಜ್ ಹೋಗಂಗಿಲ್ಲ ರೀ. ಇದಂದ್ರ ಒಂದು ತಾಕತ್ತ, ಇದಂದ್ರ ಒಂದು ಗರ್ವ, ಇದಂದ್ರ ಒಂದು ಅಭಿಮಾನ, ಇದಂದ್ರ ಒಂದು ಸ್ವಾಭಿಮಾನ.
ಚೆನ್ನಾಗಿ ಹೇಳ್ದ ಮಚ್ಚ.
ಅದ ನಮ್ಮ ಆರ್ ಸಿ ಬಿ. ಈ ಲೋಗೋ ನೋಡ್ತಿದ್ದಂಗ ನಿಮ್ಮ ತಲೆಯಾಗ ಏನ್ ಬರ್ತೈತೆ ಅನ್ನೋದು ಅದನ್ನ ಸಡನ್ ಆಗಿ ಕಮೆಂಟ್ ಹಾಕ್ರಿ.
ಈ ಸಲ
ನೋಡ್ರಿ, ವಿಕೆಟ್ ಹೋದ್ರ ಕೇಕೆರೆ, ವಿಕೆಟ್ ಹೋದ್ರ ಕೇಕೆ. ನೋಡ್ರಿ ಯಾವ ಗೈಸ್ ನೋಡ್ರಿ, ಆ ಕೆಲಸ ಮಾಡೋರ ಕಿವ್ಯಾ ಬಟ್ಕೊಂಡಿಲ್ಲತ್ತಾರ. ಯಾವ ಲೆವೆಲ್ ಕ್ರೇಜ್ ಇರ್ಬೇಕಿಲ್ಲ.
Shreyas Iyer gone, Shreyas Iyer gone, Jai R C B.
Shreyas Iyer ಆದತ್ರಿ. ಏಹೇ, ಅಲ್ಲಿ ಹೋಗಿ ಹೋಗ್ಬೇಕ್ರಿ. ಈಗ ಇವ್ನು ಇವ್ನ ಎರಡು ಇವ್ ತಿಂತಾನ್ರಿ, ಇವ್ ತಿಂದ ಮೇಲೆ ನಾವು ಹೋಗ್ಬೇಕು, ನಮ್ದು ಆಯ್ತು. ಇದು ಅರ್ಧ ಲೀಟರ್ದ್ಲ, ಅರ್ಧ ಲೀಟರ್ ವಾಟರ್ ಬಾಟಲ್ ಮೂವತ್ತು ರೂಪಾಯಿ ರೀ ಮಾಲ್ನ್ಯಾಗ.
ಮಂಚಗೆ ಜೆಸಿಬಿ ಕಪ್ಪು R C B.
Wicket ತೆಗಿತವ್ನೆ ಕೃಣಾಲು, ನಕ್ಕನ್ R C B haters ready ಮಾಡ್ಕೊಂಡ್ರೆ ಬರ್ತಾನು.
R C B support ಮಾಡೋ ತಪ್ಪು, ಈ ಸಲ ಕಪ್ಪು.
ಗೈಸ್, ಇವಾಗ ಮತ್ತೆ ಮ್ಯಾಚ್ ನೋಡಕ್ ಬಂದಿವ್ರಿ. ತಿನ್ನದಾಯ್ತು, ಇವಾಗ ಮ್ಯಾಚ್ ನೋಡೋಣ್ರಿ ಮತ್ತ ಬರ್ರಿ.
ಫೈನಲ್ ಗೆದ್ದುರಿ.
Oh, I love you, man. Well done. Finally.
R C B ಸೋಲದವ್ರ ಮಕ್ಕಳಲ್ಲ, ಮಕ್ಕಳ ಮಕ್ಕಳು. ಕನಸಲು ನೀನೆ, ಮನಸಲು ನೀನೆ, ನನ್ನಾನೆ ನನ್ನಾನೆ. Guys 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 guys, phone ಎಲ್ಲ ಬಿದ್ದತ್ರ ಆದ್ರೆ ನೋಡ್ಲಿ ನನಗೆ ಆರ್ ಸಿ ಬಿ ಗೆಲ್ಲೋದು ಅಂತ. ಓ ಏ, ಏ.
ಗೈಸ್, ಫೈನಲಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದೀವ್ರಿ. ಖುಷಿ ಅಂತೂ ಅನಾವತ್ತೈತಿ. ಯಾವ ಲೆವೆಲ್ ಐತಿ ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಐತಿ. ಆ, ಇನ್ನೊಂದು ಯಾ ಮಕ್ಕಳ ಸೋಲ್ತದೆ ಅಂದ್ರೆ ಆರ್ ಸಿ ಬಿ ಗೆದ್ದು ತೋರ್ಸಿದ್ವು. ನೆನಪಿರ್ಲಿ, ಇದು ನಿನಗ ಸೋಲ್ತದೆ ಅಂದಿದ್ಲೆ ನಿನಗ ಇದು. ಸೊ ಗೈಸ್, ನೋಡ್ತಿರ್ಬೇಕು ಸೆಲೆಬ್ರೇಷನ್. ಸೆಲೆಬ್ರೇಷನ್ ಅಂತೂ ಅನಾವತ್ತೈತಿ. ಏ ಹಂಗ ಹಿಂಗಲ್ರಿ, ಹದಿನೆಂಟು ವರ್ಷ ಆದ್ಮೇಲೆ ಗೆದ್ದದ್ವು. ಅದು ಪ್ರತಿ ವರ್ಷ ಗೆಲ್ತು ಗೆಲ್ತು ಅಂತ ಹೇಳ್ತಿದ್ವು. ಮುಂದಿನ ಸಲ ಕಪ್ಪಲ್ಲ, ಇದೇ ಸಲ ಗೆದ್ದು ತೋರ್ಸಿವಿ. ಸೆಲೆಬ್ರೇಷನ್ ನೋಡೋದಿರ್ಬೇಕು, ಅವಘಡ್ ಸೆಲೆಬ್ರೇಷನ್ ರೀ ಬೆಂಗಳೂರಾಗ. ಇವಾಗ ನಾವಿದ್ದು ಮಾಲ ಮುಂದಂತೂ ಸಿಕ್ಕಾಪಟ್ಟೆ ಜನ ಕೂಡಿತ್ತು. ನೋಡೋದಿರ್ಬೇಕು ಒಳಗೆ ಎಷ್ಟು ಸೆಲೆಬ್ರೇಷನ್ ಮಾಡ್ಯಾರು. ಅಣ್ಣ ಅವತ್ತು ಅಲ್ಟಿ ಇತ್ತು ಇವತ್ತಿನ ಮ್ಯಾಚ. ಹಂಗ ಬಡ್ದು ಬಡ್ದು ತೆಗೆದ್ರು. ಹೆಂಗೆ ಹೊಡೆದಂದ್ರೆ ನಾ ಈಗ ಹೊಡೆದಂಗೆ ಹೊಡೆದ್ರು. ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾನೆ. ಲಾಗ್ ಇಷ್ಟ ಆಗಿತ್ತರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಶೇರ್ ಮಾಡ್ರಿ. ಅದಕ್ಕೆ ಇವತ್ತು ಹದಿನೆಂಟು ವರ್ಷ ಆದ್ಮೇಲೆ ಗೆದ್ದಿದ್ದೆ ಖುಷಿ ಐತ್ರಿ. ಅಲ್ಲ, ಇದು ಒಂದ ದಿನ ಎರಡು ದಿನ ತಪಸ್ಸಲ್ಲ, ಹದಿನೆಂಟು ವರ್ಷ ತಪಸ್ಸೈತ್ರಿ. ಸಿ
ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.
ಏ ಸಾರಿ, ಅದು ಸಬ್ಸ್ಕ್ರೈಬು, ಫಾಲೋ ಓಕೆ, ಸಬ್ಸ್ಕ್ರೈಬ್ ಮಾಡ್ರಿ.
ಓಕೆ ಓಕೆ, ಸಬ್ಸ್ಕ್ರೈಬ್ ಮಾಡಿ.
ಹೋದ್ರೆ ಹೋದ್ರೆ ದಣಿ ಹೋಗೈತಿ. ಆ ಕಾರಣಕ್ಕೆ ಲಾಗ ಇಲ್ಲ ಏನ್ ಮಾಡ್ತಾನೆ. ಮತ್ತ ಮುಂದಿನ ಸಿಗುತ್ತಾನ. ನಕ್ಕೋತ ನಗ್ಸ್ಕೋತ ಮಸ್ತ್ ಇರ್ರಿ. ಬಾಯ್.